ಸರ್.
ಒಬ್ಬರನ್ನೇ ಇದ್ದಿದ್ದು, ಈ ಮಿಲ್ಟ್ರಿ ಎಕ್ಸ್ ಸರ್ವಿಸ್ ಮ್ಯಾನ್ ಅವರು.
ಹಾಂ, ಓಕೆ
ಅಡುಗೆ ಮಾಡಬೇಕಾದ್ರೆ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು.
ಸರ್, ನೀವು ಎಷ್ಟು ವರ್ಷದಿಂದ ಅವ್ರು ನಿಮ್ಮ ಮನೆ ಬಾಡಿಗೆ ಇದ್ರು?
ಅವರು ಸುಮಾರು 15 ವರ್ಷದಿಂದ ಇದ್ದರು ಅವರು.
ನಿಮ್ಮದು ಹುಟ್ಟೂರೆಲ್ಲ ಇದೇನಾ ಸರ್?
ಹ್ಞೂ, ಇದು ನಮ್ಮದು ಇದೇ ಊರೇ,
ನಿಮ್ಮದು ಊರೇ ಸರ್? ಇದೇ ಊರೇ. ಅಂದರೆ ನಿಮ್ಮ ಸ್ವಂತ ಮನೆ ಇಲ್ಲೇ ಇತ್ತು?
ಇಲ್ಲೇ ಇತ್ತು, ಬಾಡಿಗೆ ಕೊಟ್ಟಿದ್ದು ಅದು.
ಒಟ್ಟು ಎಷ್ಟು ಮನೆ ಬಾಡಿಗೆ ಕೊಟ್ಟಿದ್ರಿ?
ಒಟ್ಟಿಗೆ 4 ಮನೆ ಬಾಡಿಗೆ ಕೊಟ್ಟಿದ್ದು.
ಹಾಂ ಹಾಂ ಹಾಂ. ಅವ್ರು ಎಕ್ಸ್ ಸರ್ವಿಸ್ ಮನೆ ಬಂದಿಷ್ಟು?
ಎಕ್ಸ್ ಸರ್ವಿಸ್ ಮ್ಯಾನ್ ಆಗಿದ್ದರು ಅವರು.
ಹಾಂ
15 ಒಬ್ಬರೇ ಇದ್ದಿದ್ದು ಒಂಟಿಯಾಗಿ.
ಹಾಂ ಹಾಂ. ಏನಾಯ್ತು ಸರ್ ಇನ್ಸಿಡೆಂಟ್ ಏನಾಯ್ತು ಸರ್?
ಅಡುಗೆ ಮಾಡ್ಬೇಕಾದ್ರೆ ಸಿಲಿಂಡರ್ ಬ್ಲಾಸ್ಟ್ ಆಗಿರೋದು,
ಓಕೆ ಓಕೆ, ಗೊತ್ತೇ ಆಗಿಲ್ಲ ಅದು.
ಗೊತ್ತೇ ಆಗಿಲ್ಲ ಅದು.
ಹಾಂ, ಬ್ಲಾಸ್ಟ್ ಆಗಿದ್ದು ನಿಮ್ಗೆ ಯಾವ ಥರ ಇತ್ತದು ಗೊತ್ತಾಗಿದ್ದು?
ಸಿಕ್ಕಾಪಟ್ಟೆ ಸೌಂಡ್ ಬಂತದು.
ಹಾಂ
ಸೌಂಡ್ ಬಂದ ಮೇಲೆ ಅವರ ಹೊರಗಡೆಗೆ ಓಡಿ ಬಂದು ಇದಾಗಿರೋದು ಅದು.
ಹಾಂ. ಓಕೆ ಓಕೆ. ಅವ್ರಿಗೆ ಹೆಂಗಿದ್ರು ಆ ಪರಿಸ್ಥಿತಿಲಿ?
ಅವರು ತುಂಬ ಸ್ವಲ್ಪ ಏಟಾಗಿತ್ತು, ಬಟ್ಟೆ ಎಲ್ಲ ಸ್ವಲ್ಪ ಬರ್ನಾದಂಗಿತ್ತು.
ಹಾಂ, Okay okay okay. ಆಮೇಲೆ ಗೋಡೆ ಫುಲ್ಲು ಸರ್, ನಿಮ್ಮ ಅಕ್ಕಪಕ್ಕ ಪಾಪ ಬಾಡಿಗೆ ಮನೆ ಕಟ್ಟಿದ್ದೀರಿ, ತುಂಬ ಮನೆಗಳೆಲ್ಲ ಡ್ಯಾಮೇಜ್ ಆಗೋಗಿದೆ.
ಹೌದು, ಡ್ಯಾಮೇಜ್ ಆಗಿದೆ, ಡ್ಯಾಮೇಜ್ ಆಗಿದೆ.
ಒಟ್ಟು ಎಷ್ಟು ಮನೆಗಳು ಡ್ಯಾಮೇಜ್ ಆಗಿದೆ ಸರ್?
5-6 ಮನೆ ಡ್ಯಾಮೇಜ್ ಆಗಿದೆ ಸರ್. ಇದು ಗೋಡೆ ಫುಲ್ ಬಿದ್ದೋಗಿದೆ.
ಹಾಂ, ಏನು ಗೋಡೆ ಫುಲ್ ಬಿದ್ದೋಗಿದ್ದಾವೆ. ಈಗೇನು ಡೆಮಾಲಿಷನ್ ಮಾಡಬೇಕಾ ಏನು ಸರ್ ಇದು?
ಅದು ಡೆಮೊಲೇಷನ್ನೇ ಮಾಡ್ಬೇಕು ಸರ್. ಅದು
ಹಾಂ, ಈಗ ನಿಮ್ಮ ಮನೆಗೆ ಏನು ಪ್ರಾಬ್ಲಮ್ ಆಗಿದೆ ಸರ್?
ಎಲ್ಲ ಮನೆಗಳು ಹೋಗಿದೆ ಇದು.
ಹಾಂ ಹಾಂ ಹಾಂ. ನೀವು ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿ?
ಆಯಿತು, 15-16 ವರ್ಷ ಆಯಿತು ಅದು.
ನೀವೇನು ಕೆಲಸ ಮಾಡ್ತೀರಿ ಸರ್?
ನಾವು ಪ್ರೈವೇಟಲ್ಲಿ ಕೆಲಸ ಮಾಡ್ತಾಯಿರೋದು.
ಸರ್, ಈಗ ಮನೆ ಥರ ಡ್ಯಾಮೇಜ್ ಆಗಿದೆ, ಏನು ಹೇಳ್ತೀರಿ?
ಏನು ಹೇಳೋಕ್ಕಾಗುತ್ತೆ ಸರ್ ಇವಾಗ?
ಹಾಂ, ಅಲ್ಲ, ಯಾಕಂದರೆ ಜೀವನಕ್ಕೆ ಆಧಾರ ಆಗಿತ್ತು, ಬಾಡಿಗೆ ಬರ್ತಾಯಿತ್ತು, ಈಗ ಈ ರೀತಿ ಆಗಿದೆ, ಏನು
ಹೌದು, ಬಾಡಿಗೆ ಬರ್ತಾಯಿತ್ತು ಅದು. ತುಂಬ ತೊಂದರೆ ಆಗಿದೆ ಇವಾಗ ಜೀವನಕ್ಕೂ.
ಹಾಂ ಹಾಂ ಹಾಂ. ನೀವು ಒಬ್ಬರೇ ಇರೋದಾ?
ಹಾಂ, ಒಬ್ಬರೇ ಇರೋದು.